ಜನನಿ ಜನ್ಮಭೂಮಿ ತಾಯಿ ಮತ್ತು ತಾಯ್ನೆಲ ಸ್ವರ್ಗಕ್ಕಿಂತಲೂ ಮಿಗಿಲು. ಗಂಗಸಂದ್ರ ರಾಜು ತುಮಕೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ. ಕಲ್ಪತರು ನಾಡು ಶೈಕ್ಷಣಿಕ ನಗರ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಿಸಿದ ತುಮಕೂರಿನಿಂದ ಕುಣಿಗಲ್ ಕಡೆಗೆ ಹೋಗುವ ಹಾಗೂ ಕುಣಿಗಲ್ ಮಾರ್ಗದಿಂದ ತುಮಕೂರಿಗೆ ಬರುವ ಸುಮಾರು ಹಳ್ಳಿಯ ಜನರು ಹಾಗೂ ವಯೋವೃದ್ಧರು, ರೈತರು, ಕಾರ್ಮಿಕರು ತುಮಕೂರು ನಗರಕ್ಕೆ ಆಗಮಿಸುವಾಗ ಕೆರೆ ಏರಿಯ ಬದಿಯಲ್ಲಿ
ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ. ತುಮಕೂರಿಂದ ಕುಣಿಗಲ್ಗೆ ಹೋಗಂತ ರಸ್ತೆಯಲ್ಲಿ ಮರಳೂರು ಕೆರೆ ಪಕ್ಕದಲ್ಲಿ ಸುಮಾರು ಕೋಳಿ ಕಸ, ಕೋಳಿ ಪುಕ್ಕ, ಆ, ಅಂತ ಇಂಥ ಕಸಗಳನ್ನ ತಂದು ಎಸಿತಾ ಇದ್ದಾರೆ. ಜನಸಾಮಾನ್ಯರು ನೋಡಿ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಈ ರೋಡಲ್ಲಿ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟ ಆ, ಅಧಿಕಾರಿಗಳು ಹಾಗೆ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ವಾರ್ಡ್ನ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ, ಎಲ್ಲ ಕೋಳಿ ಅಂಗಡಿಗಳಿಗೆ ನೋಟಿಸ್ ಕೊಡಬೇಕು ಅಂತೇಳಿ ಏ, ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ಹಳ್ಳಿ ಹಳ್ಳಿಯಿಂದ ಸಿ ನಗರಕ್ಕೆ ಬರಬೇಕು. ಸುಮಾರು ಹಳ್ಳಿಗಳಿ ಸು- ಸುಮಾರು ಹಳ್ಳಿಗಳಿಂದ ಇದೇ ಇದೇ ರಸ್ತೆ ಸಂಪರ್ಕ ಇರೋದು.
ಇದೆ ಇದೇ ರಸ್ತೆ ಸಂಪರ್ಕ ಇರೋದು.
ಸಾವಿರಾರು ಜನ ಓಡಾಡೋ ಜಾಗದಲ್ಲೇ ಈ ರಾಜ ರಸ್ತೆಗೆ ತಂದಾಕ್ತಾ ಇದ್ದಾರೆ, ಬೆಳ್ಳಂ ಬೆಳಗ್ಗೆ ತಂದಾಕ್ತಿದ್ದಾರೆ. ಮತ್ತೆ ಫುಲ್ ಗಲೀಜಿದೆ.
ನಾವೀಗ ಕೆಲವೊಂದು ವಿಡಿಯೋನು ಮಾಡಿದೀವಿ.
ಹಾ.
ಆ ವಿಡಿಯೋನು ಬೇಕಾದ್ರೆ ನಿಮ್ಗೆ ಇದ್ ಮಾಡಿ ಕೊಡ್ತೀವಿ.
ನಮ್ಗೆ ನಿಂತ್ಕೊಳಕ್ ವಾಮಿಟ್ ಬರ್ತಾ ಇದೆ ಸರ್.
ಹಾ, ಅಷ್ಟು ಸ್ಮೆಲ್ಲು ನೋಡ್ರಿ, ಅಲ್ಲೆಲ್ಲ ಗುಡ್ಡೆ ಹಾಕೊಂಡು ನೋಡಿ, ಅಲ್ಲೆಲ್ಲ ಕೋಳಿದು ವೇಸ್ಟ್.
ನೈಟ್ ನೈಟ್ ಸಂಬಂಧಪಟ್ಟ ಪೊಲೀಸ್ ಇಲಾ ಇಲಾಖೆಯವ್ರಿಗೆ ನೈಟ್ ಬೀಟು ಒಂದು ಒಂದ್ ರೌಂಡ್ ಒಂದ್ ಒಂದ್ ರೌಂಡ್ ಬೀಟ್ ಹಾಕಿದ್ರೆ ಇಲ್ಲಿ ಸ್ವಚ್ಛತೆ ಕಾಪಾಡ್ಬೋದು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗ್ದು ಮನವಿ ಮಾಡ್ಕೊಂತ ಇದ್ದೀನಿ.
ಹಾ.
ಕೋಳಿ ಅಂಗಡಿಗಳ ತ್ಯಾಜ್ಯವನ್ನು ತಂದು ರಸ್ತೆ ಬದಿಯಲ್ಲಿಯೇ ಹಾಕಿ ಹೋಗುವುದರಿಂದ ಈ ರಸ್ತೆ ಗಬ್ಬು ವಾಸನೆಯಿಂದ ಕೂಡಿದ್ದು, ಮಹಾನಗರ ಪಾಲಿಕೆ ಸಿಬ್ಬಂದಿಯ ಪೌರಕಾರ್ಮಿಕರು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿದರೂ ಮತ್ತೆ ಕಸದ ತ್ಯಾಜ್ಯ ರಾಶಿ ರಾಶಿ ತಂದು ಹಾಕುತ್ತಿದ್ದಾರೆ. ಇದನ್ನು ತಿನ್ನಲು ನಾಯಿಗಳು ಬರುತ್ತವೆ. ನಾಯಿಗಳು ಸವಾರರಿಗೆ ಅಡ್ಡ ಬಂದು ವಾಹನ ಸವಾರರು ಅಪಘಾತಕ್ಕೀಡಾಗಿರುವುದು ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿರುತ್ತದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಅನುಕೂಲ
ಇದು ಅಂತ ರೈತರುಗಳಿಗೆ ದನ ಕರ ಕಾಯಕ್ಕೆ ತುಂಬ ತೊಂದರೆ ಆಗ್ತೈತೆ. ರೈತರುಗಳಿಗೆ ಹೋಗಕ್ಕೆ ತೊಂದರೆ ಆಗೋೈತೆ. ಇವರು ಇಲ್ಲಿ ದನಿಂದು ಪನಿಂದು ಎಲ್ಲ ಖರ್ಚ ತಂದು ಇಲ್ಲಿ ದನ ಕರ ಓಡಾಡತಾವೆಲ್ಲ ಆಗ್ತಾವೆ. ನಮಗೆ ಸರಿಯಾದ ಫೆಸಿಲಿಟಿ ಇಲ್ಲ ಇಲ್ಲಿ ಓಡಾಡೋಕ್ಕೆ. ಆಮೇಲೆ ವೆಹಿಕಲ್ಗಳು ಜಾಸ್ತಿ ಆಗೋಗಿವೆ. ವೆಹಿಕಲ್ ಡಿಪಾರ್ಟ್ಮೆಂಟು ನಿಧಾನಕ್ಕೆ ಹೋಗಲ್ಲ.
ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಸಾಮಾಜಿಕ ಹೋರಾಟಗಾರರು ಗಂಗಸಂದ್ರ ರಾಜು, ತುಮಕೂರು.
ಮತ್ತೆ ನಾಯಿಗಳೆಲ್ಲ ಜಾಸ್ತಿ ಆಗಿದ್ದಾವೆ. ಕಸ ಮಟನ್ ಅಂಗಡಿದು ಕಚ್ಚ ಪಚ್ಚ ಆಮೇಲೆ ಕೋಳಿದೆಲ್ಲ ತಂದು ಹಾಕ್ತಾರೆ. ಅದರಿಂದ ನಾಯಿಗಳು ಜಾಸ್ತಿ ಆಗೋಗಿವೆ. ನಾಯಿ ನಾಯಿಗಳು ಅವಳಿ ಜಾಸ್ತಿ ಆಗೋಗೈತೆ. ಆಮೇಲೆ ಸಿಕ್ಕಾಪಟ್ಟೆ ವೆಹಿಕಲ್ ವೆಹಿಕಲ್ಗೆ ತೊಂದರೆ ಆಗ್ತೈತೆ. ಏನು ಸಿಬ್ಬಂದಿ ವರ್ಗದ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗ
ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಏನಿಲ್ಲ ಸರ್, ಅದೇ ಈಗ ಮಕ್ಳು ಮರಿ ಎಲ್ಲ ಓಡಾಡೋದು ತುಂಬಾ ಕಷ್ಟ ಆಗಿದೆ.
ಹ್ಮ್ ಹ್ಮ್ ನೋಡಿ ಅಲ್ಲಿ ನೋಡಿ, ಅವ್ರು ಮೂಗ್ ಮುಚ್ಕೊಂಡೇ ಬರ್ತಾರೆ ಸರ್ ನೋಡಿ.
ಯಾಕೆಂದ್ರೆ ನೋಡ್ರಿ, ಈಗ ಕೋಳಿದು ನೋಡ್ರಿ, ಕೋಳಿದು ವೇಸ್ಟ್ ಎಲ್ಲ ತಂದಾಕೋದ್ರಿಂದ ಅಲ್ಲಿ ನಾಯಿಗಳ್ದು ಕಾಟ ಸಿಕ್ಕಾಪಟ್ಟೆ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಳು ಬರ್ತಿದ್ರೆ ನಾಳೆ ದಿನ ನಾಯಿಗಳು ಕಚ್ಚಂತ ಸಾಧ್ಯತೆ ತುಂಬಾ ಇರ್ತದೆ.
ಈಗ ನಾನು ಇಲ್ಲಿ ನಿಂತಿದ್ದಂಗೆನೆ ನನ್ನ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ, ಈಗ ನೋಡ್ರಿ, ಈಗ ನಿಂತು ವಿಡಿಯೋ ಮಾಡ್ಬೇಕಾದ್ರೆ ಒಬ್ರು ಹಾಕೋರ್ ಬಂದು ನಮ್ಮನ್ನ ನೋಡಿ ಆ ಕಡೆ ಹೊರಟೋಗ್ಬಿಟ್ರು. ದಯಮಾಡಿ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು, ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು. ಇಲ್ಲ ಯಾರು ಏನು ಇಲ್ಲಿ ತಂದಾಕ್ತಾರೆ ಅವ್ರನ್ನ ರೆಕ್ಟಿಫೈಡ್ ಮಾಡಿ ಅವ್ರ ಮೇಲೆ ನೋಟಿಸ್ ಕೊಡಂತ ಒಂದೊಂದು ಏನಾದ್ರು ಒಂದು ಕೆಲಸ ಮಾಡ್ಬೇಕು ಅಂತೇಳಿ ನಾವು ಕೇಳ್ಕೊಂತ ಇದೀವಿ.
ಇದು ತುಮಕೂರು ನಗರದಾಗ ಎಷ್ಟು ಮೂವತ್ತೈದು ವಾರ್ಡಲ್ಲಿ ಎಷ್ಟು ಚಿಕನ್ ಅಂಗಡಿ ಇದೆ, ಮಟನ್ ಅಂಗಡಿ ಇದೆ.
ಹಾ, ಎಲ್ಲರಿಗೂ ನೋಟಿಸ್ ಕೊಟ್ಟು ಕರೆಕ್ಟ್ ಕರೆಕ್ಟ್
ಸಂಬಂಧಪಟ್ಟ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಒಂದು ನೋಟಿಸ್ ಕೊಟ್ಟು ಇಶ್ಯೂ ಮಾಡಿಸಿದ್ರೆ ಅದು ಈ ಥರ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಸರ್.
ಆಯ್ತಿರ್ಲಿಲ್ಲ. ಏನ ಹಿಂಗಾಗಿ ಈಗ ಎಲ್ಲ ನೋಡ್ರಿ, ಎಲ್ಲ ನೋಡ್ರಿ ಮೂಗ್ ಮುಚ್ಕೊಂಡು ಹೋಗ್ತಾರೆ ನೋಡ್ರಿ, ನೀವೇ ನೋಡ್ರಿ.
ನೋಡಿ ಅಲ್ಲಿ ನೋಡಿ, ಅವ್ರು ನೋಡಿ ಸಂಬಂಧಪಟ್ಟ ನೀವೇ.
ಜನಸಾಮಾನ್ಯರು ಈ ರೋಡಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗೈತೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು.
ಆಮೇಲೆ ಒಂದು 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 ದೊಡ್ಡ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ ಇದನ್ನ ತಿನ್ನಕ್ಕೆ ನಾಯಿಗಳು ಬರ್ತಾ ಇದೆ.
ನಾಯಿಗಳೇ ಜಾಸ್ತಿ ಅದ್ರಿಂದ
ಈಗ ಸುಮಾರು ಆಕ್ಸಿಡೆಂಟ್ ಈಗ ಬಿದ್ದು ಎದ್ದು ಎಲ್ಲ ಆಕ್ಸಿಡೆಂಟ್ ಆಗಿ ಬುಲ್ಡೆ ಹೊಡ್ಕೊಂಡು.
ಸಣ್ಣ ಸಣ್ಣ ಮಕ್ಳು ಓಡಾಡ್ತಿರ್ತಾರೆ ಈ ರೋಡಲ್ಲಿ.
ಹೌದು
ನಾಯಿಗಳೇನಾದ್ರು ಮಕ್ಳ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾಳೆ ದಿನ ಯಾರ ಮೇಲೆ ಬರುತ್ತದು? ಇಲಾಖೆಯವ್ರ ಮೇಲೆ ಬರೋದು. ಏನು ಕಾನೂನು ಕ್ರಮ ತಗೊಂಡಿಲ್ಲ, ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಅವ್ರ ಮೇಲೆ ಬರೋದು. ಅದಕ್ಕಾಗಿ ಮುಂದೆ ಏನಾದ್ರೂ ಅನಾಹುತ ನಡೆಯೋದ್ಕಿಂತ ಮುಂಚೆ ಈಗಲೇ ಎಚ್ಚರಿಕೆಯಿಂದ ಎಲ್ಲ ಮಾಡ್ಬೇಕು.
ನೋಡಿ ನಾಯಿಗಳು ನೋಡಿ ನಾಯಿಗಳು. ಹ್ಮ್ ಹಾ ಅಲ್ಲೇ ಅಲ್ಲೇ ಅಲ್ಲೇ.
ಸಿಬ್ಬಂದಿ ವರ್ಗದವ್ರು ಏನು ರೆಸ್ಪಾನ್ಸ್
ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ, ಸಾಮಾಜಿಕ ಹೋರಾಟಗಾರರು.